ಕೊರಟಗೆರೆ ತಾಲೂಕಿನ ನಾಡಿನ ಪ್ರಮುಖ ಪುಣ್ಯಕ್ಷೇತ್ರಗಳಲ್ಲಿ ಒಂದಾದ ಗೊರವನಹಳ್ಳಿ ಶ್ರೀ ಮಹಾಲಕ್ಷ್ಮಿ ದೇವಾಲಯದಲ್ಲಿ ಕಾರ್ತಿಕ ಮಾಸದ ಕೊನೆಯ ಶುಕ್ರವಾರ ಭಕ್ತರ ಮಹಾ ಸಮಾಗಮ ಕಾಣಿಸಿತು. ದೇವಸ್ಥಾನದಲ್ಲಿ 38ನೇ ವರ್ಷದ ದೀಪೋತ್ಸವ, ಬ್ರಹ್ಮರಥೋತ್ಸವ ಹಾಗೂ ಮುತ್ತಿನ ಪಲ್ಲಕ್ಕಿ ಉತ್ಸವ ವೈಭವವಾಗಿ ಜರುಗಿದ್ದು, ದೇವಸ್ಥಾನದ ಆವರಣವೇ ಸಂಭ್ರಮದ ಮೆರವಣಿಗೆಯಂತಾಗಿತ್ತು. ದೀಪೋತ್ಸವದ ಅಂಗವಾಗಿ ಬೆಳಗ್ಗೆ 7 ಗಂಟೆಗೆ ಪಂಚಾಮೃತ ಅಭಿಷೇಕ ನಡೆಯಿತು. ಬೆಳಗ್ಗೆ 8:30ರಿಂದ ಮಧ್ಯಾಹ್ನ 12 ಗಂಟೆಯವರೆಗೆ ಗಣಪತಿ ಹೋಮ, ನವಗ್ರಹ ಹೋಮ, ಮಹಾಲಕ್ಷ್ಮಿ ಹೋಮ ಹಾಗೂ ಗ್ರಾಮ ದೇವತೆ ದುರ್ಗಾ ಹೋಮ ಸೇರಿದಂತೆ ಹಲವು ಧಾರ್ಮಿಕ ವಿಧಿವಿಧಾನಗಳು ನೆರವೇರಿಸಲ್ಪಟ್ಟವು. ಮಧ್ಯಾಹ್ನ 12:35ಕ್ಕೆ ರಥಾಂಗ ಹೋಮದ ನಂತರ ದೇವಿಗೆ ವಿಶೇಷ ಹೂವಿನ ಅಲಂಕಾರ ಮಾಡಲಾಯಿತು. ಅಭಿಜಿತ್ ಲಗ್ನದಲ್ಲಿ ಸಾಂಸ್ಕೃತಿಕ ಕಲಾತಂಡದ ಸೊಬಗು ಜೊತೆಗೆ ಬ್ರಹ್ಮ ರಥೋತ್ಸವ ಭಕ್ತರ ಜಯಘೋಷದ ನಡುವೆ ಸಾಗಿತು.
ಈ ವರ್ಷದಂತೆ ಈ ವರ್ಷವೂ ಸಹ ಕಾರ್ತೀಕ ಮಾಸದ ಕಡೆಯ ಶುಕ್ರವಾರ ಲಕ್ಷ ದೀಪೋತ್ಸವವನ್ನು ಶ್ರೀ ಮಹಾಲಕ್ಷ್ಮಿ ಚಾರಿಟಬಲ್ ವತಿಯಿಂದ ನಡೆಸಲಾಗುತ್ತಿದೆ. ಅದರಂತೆ ಪ್ರತಿ ವರ್ಷವೂ ಬೆಳಗ್ಗೆಯಿಂದ ವಿಜೃಂಭಣೆಯಾಗಿ ಅಭಿಷೇಕ, ಬೆಳ್ಳಿ ರಥೋತ್ಸವ ವಿಜೃಂಭಣೆಯಿಂದ ನಡೆದಿದೆ. ಈಗ 6 ಗಂಟೆಗೆ ದೀಪೋತ್ಸವದ ಕಾರ್ಯಕ್ರಮ ಇದೆ. ತದನಂತರ 6 ಗಂಟೆಗೆ ದೀಪೋತ್ಸವ ಕಾರ್ಯಕ್ರಮವನ್ನು ನಮ್ಮ ಎಲೆರಾಂಪುರದ ಸ್ವಾಮಿಗಳು ಮತ್ತು ಸಿದ್ದಘಟ್ಟ ಸ್ವಾಮಿಗಳು ಅಧ್ಯಕ್ಷತೆಯಲ್ಲಿ ನಡೆಸ್ಕೊಡ್ತಾ ಇದ್ದಾರೆ. ದೀಪ ಬೆಳಗಿಸಲು ಸ್ವಾಮೀಜಿಗಳು ಬರುತ್ತಿದ್ದಾರೆ. ಅದರಂತೆ ನಮ್ಮ ಗೊರವನಹಳ್ಳಿ ಹಾಗೂ ನರಸಯ್ಯನಪಾಳ್ಯದ ಭಕ್ತಾದಿಗಳಿಂದ ದೇವಿಗೆ ದೀಪ ಏನು ಬೆಲ್ಲದ ಆರತಿಗಳನ್ನು ಬೆಳಗಲಿದ್ದಾರೆ ಪ್ರತಿ ವರ್ಷದಂತೆ. ಈ ವರ್ಷವೂ ಸಹ 8 ಗಂಟೆಗೆ ಬೆಲ್ಲದ ಆರತಿಯನ್ನು ಬೆಳಗುತ್ತಾರೆ. ಈಗ 6 ಗಂಟೆಗೆ ದೀಪ.
ಸಂಜೆ 5:30ಕ್ಕೆ ದೀಪೋತ್ಸವ ಮತ್ತು ರಾತ್ರಿ 8 ಗಂಟೆಗೆ ಮುತ್ತಿನ ಪಲ್ಲಕ್ಕಿ ಉತ್ಸವ ನೆರವೇರಿತು. ಗೊರವನಹಳ್ಳಿ ಹಾಗೂ ನರಸಯ್ಯನಪಾಳ್ಯ ಗ್ರಾಮದ ಭಕ್ತರು ಆರತಿ ಸೇವೆ ಸಲ್ಲಿಸಿದ ಘಟನೆ ದೇವಾಲಯದ ಸಂಭ್ರಮಕ್ಕೆ ಇನ್ನಷ್ಟು ಮೆರುಗು ನೀಡಿತು. ಭರತನಾಟ್ಯ ಹಾಗೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಭಕ್ತರನ್ನ ಆಕರ್ಷಿಸಿದ್ರೆ, ದೇವಸ್ಥಾನದ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಬಂದಂತಹ ಭಕ್ತರಿಗೆ ಅಚ್ಚುಕಟ್ಟಾದ ಪ್ರಸಾದ ವ್ಯವಸ್ಥೆಯೂ ಮಾಡಲಾಗಿತ್ತು. ಕಾರ್ತಿಕ ಮಾಸದ ಈ ವಿಶೇಷ ಶುಕ್ರವಾರದಲ್ಲಿ ನಡೆದ ಈ ದೈವಿ ಉತ್ಸವಗಳು ಭಕ್ತರ ಮನದಲ್ಲಿ ಭಕ್ತಿ ಭಾವವನ್ನ ಹೆಚ್ಚಿಸಿದವು.
ವಿಘ್ನ ವಿನಾಶಕ ಪಾದ ನಮಸ್ತೆ. ಪಾದ ನಮಸ್ತೆ.